ಕನ್ನಡದ ತೆರೆದ ಆವಿಷ್ಕಾರ ಮನಗಳಿಗೆ ವಿಚಾರ ವಿನಿಮಯ ಯೂಟ್ಯೂಬ್ ಚಾನೆಲ್ನಿಂದ ಸ್ವಾಗತ. ಸ್ನೇಹಿತರೆ, ನಾವಿಂದು PSI ಪ್ರಬಂಧಗಳು 2017 ಈ ವಿಷಯದ ಬಗ್ಗೆ ಡಿಸ್ಕಸ್ ಮಾಡೋಣ. ಪ್ರಮುಖವಾಗಿ ಏನಂದರೆ, ಒಂದು ಒಳ್ಳೆ ಪ್ರಬಂಧಕ್ಕೆ ಏನೇನು ಅವಶ್ಯಕತೆ ಇದೆ ಅಂದರೆ, ಸಾಮಾನ್ಯವಾಗಿ ಪೀಠಿಕೆ, ವಿವರಣೆ, ಉಪಸಂಹಾರ ಇವೇ ಮೂರು ಮುಖ್ಯವಾದ ರಿಕ್ವೈರ್ಮೆಂಟ್ಸ್ ಒಂದು ಒಳ್ಳೆ ಪ್ರಬಂಧಕ್ಕೆ. ಪ್ರಥಮವಾಗಿ ಪೀಠಿಕೆಯಲ್ಲಿ ಬಂದು ಹೇಳಿಕೆಗಳು, ನಾಣ್ಣುಡಿಗಳು, ನುಡಿಗಟ್ಟುಗಳು ಇವು ಯಾವುದಾದ್ರೂ ಬರೆಯೋದ್ರ ಮೂಲಕ ಶುರು ಮಾಡಬೇಕು. ಇದನ್ನು ಬರೀಲೇಬೇಕು ಅಂತ ಏನಿಲ್ಲ, ಆದರೆ ಸಮಂಜಸವಾಗಿ ಸಂಕ್ಷಿಪ್ತವಾಗಿ ಅವಶ್ಯಕವಾಗಿರೋದನ್ನು ಮಾತ್ರ ಬರೀಬೇಕು. ಮತ್ತು ಪೀಠಿಕೆ ಬಂದು 50 ವರ್ಡ್ಸ್ಗಿಂತ ಜಾಸ್ತಿ ಇರೋದು ಬೇಡ, ಸಾಮಾನ್ಯವಾಗಿ ಅರ್ಧ ಪುಟದ ಒಳಗಡೆ ಇರಲಿ. ಮತ್ತು ವಿವರಣೆಯಲ್ಲಿ ಪ್ರಮುಖವಾಗಿ ನೋಡಿ, ನಾನು ಪ್ರತಿಯೊಂದನ್ನು ಎಕ್ಸ್ಪ್ಲೈನ್ ಮಾಡ್ತೀನಿ. ಪ್ರಮುಖವಾಗಿ ನೀವೇ ಹೆಡ್ಡಿಂಗ್ಗಳು ಹಾಕೋಬೇಕು, ಏಕೆ ಸುದ್ದಿಯಲ್ಲಿದೆ, ಯಾವುದೇ ಇಶ್ಯೂ ತಗೊಳ್ಳಿ. ಸಪೋಸ್ ಇವಾಗ ಏಕರೂಪ ನಾಗರಿಕ ಸಂಹಿತೆ ಇರ್ಬೋದು, GST ಇರ್ಬೋದು, ಈ ರೀತಿ ವಿಷಯಗಳು ತಗೊಂಡ್ರೆ ಯಾಕೆ ಸುದ್ದಿಲಿದೆ, why this in news, ಅದನ್ನು ಮೆನ್ಷನ್ ಮಾಡಬೇಕು ವಿವರಣೆಯಲ್ಲಿ, ಫಸ್ಟ್ ಪಾಯಿಂಟು. ಸೆಕೆಂಡ್ ಬಂದು ಅದರ ಐತಿಹಾಸಿಕ ಹಿನ್ನೆಲೆ, ಬ್ಯಾಕ್ಗ್ರೌಂಡ್, ಹಿಸ್ಟಾರಿಕಲ್ ಬ್ಯಾಕ್ಗ್ರೌಂಡ್, ಎಲ್ಲಿಂದ ಶುರುವಾಯಿತು, ಹೇಗೆ ಶುರುವಾಯಿತು, ಯಾರ್ಯಾರು ಅದಕ್ಕೆ ಕಾಂಟ್ರಿಬ್ಯೂಟ್ ಮಾಡಿದ್ದಾರೆ, ಇದನ್ನು ಮೆನ್ಷನ್ ಮಾಡಬೇಕಾಗುತ್ತೆ. ನೆಕ್ಸ್ಟ್ ಬಂದು ಸಾಂವಿಧಾನಿಕ ಉಲ್ಲೇಖಗಳು, constitutional provisions which are provided. Then ಪ್ರಕರಣಗಳು ಮತ್ತು ತೀರ್ಪುಗಳು, ಎಷ್ಟು ಪ್ರಕರಣಗಳಾಗಿದೆ ಇದುವರೆಗೂ, ಹೈಕೋರ್ಟ್ಗಳಾಗಲಿ ಸುಪ್ರೀಂ ಕೋರ್ಟ್ಗಳಾಗಲಿ ಯಾವ ರೀತಿ ತೀರ್ಪುಗಳನ್ನು ಕೊಟ್ಟಿದ್ದಾರೆ ಅನ್ನೋದನ್ನು ಕೂಡ ಮೆನ್ಷನ್ ಮಾಡಬೇಕಾಗುತ್ತೆ. ನೆಕ್ಸ್ಟ್ ಹೋಲಿಕೆಗಳು, ನಮ್ಮ ದೇಶದಲ್ಲಿ ಏನಿದೆ, ಬೇರೆ ದೇಶದಲ್ಲಿ ಏನೇನಿದೆ, ಜಗತ್ತಲ್ಲಿ ಏನು ನಡೀತಾ ಇದೆ. ಪರ್ಟಿಕ್ಯುಲರ್ಲಿ ಎಕ್ಸಾಂಪಲ್ ಈಗ GST ಅಂತ ತೊಗೊಂಡ್ರೆ GST ಈಗ 160 ದೇಶಗಳಲ್ಲಿ ಆಲ್ರೆಡಿ ಚಾಲ್ತಿಯಲ್ಲಿದೆ, ನಾವು ಇವಾಗ ಇಂಪ್ಲಿಮೆಂಟ್ ಮಾಡ್ಕೊಂಡಿದ್ದೀವಿ. ಸೊ ಈ ರೀತಿ ಹೋಲಿಕೆಗಳನ್ನ ಕೊಡಬೇಕಾಗುತ್ತೆ according to demand of the essay. ನೀವು ಯಾವ ಎಸ್ಸೆ ಆಯ್ಕೆ ಮಾಡ್ಕೊಂಡಿರ್ತೀರಿ ಅದೇನು ಕೇಳುತ್ತೆ ಅದ್ರ ಮೇಲೆ ಇವನ್ ಬರೀಬೇಕಾಗುತ್ತೆ. ನೆಕ್ಸ್ಟ್ ಉಪಸಂಹಾರ ಅಂದರೆ ಕನ್ಕ್ಲೂಷನ್. ಕನ್ಕ್ಲೂಷನ್ನಲ್ಲಿ ಮುಖ್ಯವಾಗಿ ನೀವು ನಿಮ್ಮ ಅಭಿಪ್ರಾಯನ ತಿಳಿಸ್ಬೇಕಾಗುತ್ತೆ. ಅಭಿಪ್ರಾಯ ಬಂದು ಅದು ಸಮಂಜಸವಾಗಿರಬೇಕು, ಯಾವುದೇ ಕಮ್ಯುನಿಟಿಗಾಗಲಿ ಯಾವುದೇ ಇದಕ್ಕಾಗಲಿ ಧಕ್ಕೆ ತರುವಂಥದ್ದು ಇರಬಾರ್ದು, ಮತ್ತು ಸಂಕ್ಷಿಪ್ತವಾಗಿರಬೇಕು. ನಿಮ್ಮ ಪೀಠಿಕೆಗೂ ನಿಮ್ಮ ಕನ್ಕ್ಲೂಷನ್ಗೂ ಹೋಲಿಕೆ ಇರಬೇಕು, ಆ ರೀತಿ ಬರೀಬೇಕಾಗುತ್ತೆ. ಅದರಲ್ಲಿ ನೀವು ಗೌರ್ಮೆಂಟ್ಗೆ ಆಗಲಿ ಸಮಾಜಕ್ಕೆ ಆಗಲಿ ಸಜೆಸ್ಟಿವ್ ಮೆಜರ್ಸ್ ಕೊಡೋದಾಗಲಿ ನಿಮ್ಮ ಅನಿಸಿಕೆಗಳನ್ನ ಅದರಲ್ಲಿ ನೀಡಬೇಕಾಗುತ್ತೆ. ಸಾಮಾನ್ಯವಾಗಿ ಈ ಮುಖ್ಯ ವಿಷಯಗಳು ಒಂದು ಪ್ರಬಂಧದಲ್ಲಿ ಇರ್ತವೆ. ನಾನು ಇವಾಗ ಸುದ್ದಿಯಲ್ಲಿರುವ ಪ್ರಬಂಧಗಳ ಬಗ್ಗೆ ಮಾತಾಡ್ತೀನಿ, ಯಾವ್ಯಾವ ಮೇನ್ಲಿ ಫಾರ್ PSI ಎಕ್ಸಾಮ್ಸ್ಗೆ ಬೇಕಾಗ್ತವೆ ಅಂತ. ಮತ್ತು ಪ್ರತಿಯೊಂದನ್ನು ನಾನು ನೆಕ್ಸ್ಟ್ ವಿಡಿಯೋಲ್ಲಿ ನಾನು ಮತ್ತು ನನ್ನ ತಂಡದವರು ಎಕ್ಸ್ಪ್ಲೇನ್ ಮಾಡ್ತೀವಿ. ಇವಾಗ what are the main essays, important essays ಬಗ್ಗೆ ಹೇಳ್ತೀನಿ. ಮೊದಲನಾಗಿ ಏಕರೂಪ ನಾಗರಿಕ ಸಂಹಿತೆ. ಇದಂತೂ ನಿಮಗೆ ಗೊತ್ತಿರೋ ವಿಷಯ. ಇದು ಸುಮಾರು ಕಳೆದ 2-3 ವರ್ಷಗಳಿಂದ ಸುದ್ದಿಯಲ್ಲಿದೆ. ಏಕರೂಪ ನಾಗರಿಕ ಸಂಹಿತೆನ ಇಂಪ್ಲಿಮೆಂಟ್ ಮಾಡಬೇಕಾ ಬೇಡವಾ, ಯಾಕೆ ಯಾರು ಏಕೆ ವಿರೋಧ ಮಾಡ್ತಾ ಇದ್ದಾರೆ ಅನ್ನೋದು ಇಂಪಾರ್ಟೆಂಟ್. ನೆಕ್ಸ್ಟ್, ಭಾರತದ ಅರ್ಥವ್ಯವಸ್ಥೆಯ ಮೇಲೆ GSTಯ ಪರಿಣಾಮಗಳು ಜುಲೈ 1ರಿಂದ ಇಂಪ್ಲಿಮೆಂಟ್ ಆಗಿದೆ. ತುಂಬ ದ್ವಂದ್ವ ವಾತಾವರಣ ಇದೆ, ಹಾಗಾಗಿ ಇದೊಂದು ಇಂಪಾರ್ಟೆಂಟು. ನೆಕ್ಸ್ಟ್, ಕರ್ನಾಟಕ ವಿಶ್ವವಿದ್ಯಾಲಯ ಕಾಯ್ದೆ, ಸೈಬರ್ ಸುರಕ್ಷತಾ ಕ್ರಮಗಳು. ಇತ್ತೀಚೆಗೆ ಸೈಬರ್ ಕ್ರೈಮ್ಸ್ ಜಾಸ್ತಿ ಆಗ್ತಾ ಇದ್ದಾವೆ. ರ್ಯಾನ್ಸಮ್ ವೇರು, ವಾನಾಕ್ರೈ ಅಂತ ಅಪ್ಲಿಕೇಶನ್ ಸಾಫ್ಟ್ವೇರ್ಗಳು, ಮಾಲ್ವೇರ್ಗಳ ಮೂಲಕ ಲೂಟಿ ಮಾಡ್ತಾ ಇದ್ದಾರೆ ಹಣನ. ನೆಕ್ಸ್ಟ್, ಪ್ಯಾರಿಸ್ ಹವಾಮಾನ ಒಪ್ಪಂದ ಮತ್ತು ಭಾರತದ ಪಾತ್ರ ಪ್ರಮುಖವಾದದ್ದು. ಸುಮಾರು ದೇಶಗಳು, ಅಮೆರಿಕ ಅಂತ ದೇಶಗಳು ಕೂಡ ಇದನ್ನು ಅಪೋಸ್ ಒಪ್ಕೊಂತಿಲ್ಲ. ಆದರೆ ಭಾರತ ದೃಢ ನಿರ್ಧಾರ ಮಾಡಿ ಪ್ಯಾರಿಸ್ನ ಅಗ್ರಿಮೆಂಟ್ ಮಾಡಿ ಚಾಲ್ತಿಗೆ ತಂದಿದೆ. ನೆಕ್ಸ್ಟ್, ಭಾರತದ ಚುನಾವಣಾ ವ್ಯವಸ್ಥೆ ಮತ್ತು ಅದರ ಸುಧಾರಣೆಗಳು. ಚುನಾವಣಾ ವ್ಯವಸ್ಥೆ ಗೊತ್ತೇ ಇದೆ, ಈಗ ರಾಷ್ಟ್ರಪತಿ ಚುನಾವಣೆ ಬರ್ತಾ ಇದೆ, ಉಪರಾಷ್ಟ್ರಪತಿ ಬರ್ತಾ ಇದೆ. ಹಾಗಾಗಿ ಮತ್ತೆ EVMಸ್ಗಳನ್ನ ಕೆಲವರೆಲ್ಲ ಅಪೋಸ್ ಮಾಡಿದ್ರು, ಅದರಲ್ಲಿ ಮಿಸ್ಟೇಕ್ ಆಗ್ತಿದೆ ಅಂತ VVPAT system ತರಬೇಕು ಅಂತ ಮಾಡ್ತಿದ್ದಾರೆ. So it may be a possible essay. ರಾಜ್ಯ ಸುರಕ್ಷತೆಯಲ್ಲಿ ಪೊಲೀಸರ ಪಾತ್ರ ಮತ್ತು ಪೊಲೀಸ್ ವ್ಯವಸ್ಥೆಯ ಸುಧಾರಣೆ ಬಹಳ ಇಂಪಾರ್ಟೆಂಟು ಇದು. ಯಾಕಂದರೆ PSI ಎಕ್ಸಾಮೇ ಇರೋದ್ರಿಂದ ಇತ್ತೀಚೆಗೆ ಸುಮಾರು ಆತ್ಮಹತ್ಯೆಗಳು ಮಾಡ್ಕೊಳ್ಳೋದಾಗಲಿ, ಕೆಲವರು ಸಹಾಯಕ ಪದ್ಧತಿ ಆಗಲಿ, ತುಂಬ ಇಶ್ಯೂಸ್ ಇದೆ. ಇದು ಕೂಡ ಒಂದು ಪ್ರಮುಖವಾದ ಎಸ್ಸೆ ಆಗ್ಬೋದು. ಭಾರತದ ಗಣರಾಜ್ಯ ವ್ಯವಸ್ಥೆ ಮತ್ತು ರಾಷ್ಟ್ರಪತಿಯ ಸ್ಥಾನಮಾನಗಳು. ರಾಷ್ಟ್ರಪತಿ ಸ್ಥಾನಮಾನಗಳಿಗೆ ಏನಾದರೂ ಎಕ್ಸ್ಟ್ರಾ ಇದನ್ನು ಮಾಡಬೇಕಾ, ಬೆನಿಫಿಟ್ಸ್ಗಳು ಕೊಡಬೇಕಾ ಬೇಡವಾ, ಮತ್ತು ಅದರ ಎಲೆಕ್ಷನ್ ಕೂಡ ಇವಾಗ ಮತ್ತೆ ಬರ್ತಾ ಇದೆ. So it may be important essay. Next, ಹಿರಿಯ ನಾಗರಿಕರು ಮತ್ತು ಅವರ ಸಂರಕ್ಷಣೆ. ಡಿಸೇಬಲ್ಡ್ ಪರ್ಸನ್ಸ್ ಆಗಲಿ, ಓಲ್ಡ್ ಏಜ್ ಪರ್ಸನ್ಸ್ ಆಗಲಿ, ಅವ್ರಿಗೆ ಏನೇನು ಬೇಕು ಬೇಡ ಇದ್ರ ಬಗ್ಗೆ ಕೂಡ ಕೇಳೋ ಸಂಭವನೀಯತೆ ಇದೆ. ನೆಕ್ಸ್ಟ್, ವಿಶ್ವಸಂಸ್ಥೆಯ ಭದ್ರತಾ ಸಮಿತಿ ಮತ್ತು ಭಾರತ ಸದಸ್ಯತ್ವದ ಬಗ್ಗೆ. ಇದು very important, last from one decade ಅಂತಲೇ ಹೇಳ್ಬೋದು. ಭಾರತದವರು ಭದ್ರತಾ ಸಮಿತಿನಲ್ಲಿ ಸದಸ್ಯತ್ವ ಪಡ್ಕೋಬೇಕು ಅಂತ ತುಂಬ ಹೋರಾಡ್ತಿದ್ದಾರೆ. ಚೀನಾ ಅಂತ ದೇಶಗಳಾಗಲಿ ಸುಮಾರು ದೇಶಗಳು ಅಪೋಸ್ ಮಾಡ್ತಿದ್ದಾವೆ. ಸೊ ಹೀಗಾಗಿ ಇದು ಕೂಡ ಒಂದು ಇಂಪಾರ್ಟೆಂಟ್ ಎಸ್ಸೆ. ನೆಕ್ಸ್ಟ್, ಜನಕಲ್ಯಾಣ ಯೋಜನೆಗಳಲ್ಲಿ ಆಧಾರ್ನ ಪಾತ್ರ. ಆಧಾರು ಈ ಸೋಷಿಯಲ್ ವೆಲ್ಫೇರ್ ಸ್ಕೀಮ್ಸ್ಗಾಗಲಿ, ಸಾಮಾನ್ಯವಾಗಿ ಎಲ್ಲ ಸ್ಕೀಮ್ಗಳು, ರೇಷನ್ ತಗೊಳ್ಳೋದಾಗಲಿ, ಎನಿಥಿಂಗ್ ಫಾರ್ that matter, ಅದಕ್ಕೆ ಬೇಕೇ ಬೇಕು ಅಂತ ಕೇಂದ್ರ ಸರ್ಕಾರದವ್ರು ಮಾಡ್ತಿದ್ದಾರೆ. ಸುಪ್ರೀಂ ಕೋರ್ಟ್ಗಳು, ಹೈಕೋರ್ಟ್ಗಳು ಕೆಲವಕ್ಕೆ ಬೇಡ ಅಂತ ತಡೆ ಹೊಡ್ತಿದ್ದಾವೆ. ಸೊ ಹೀಗಾಗಿ ಇದು ಕೂಡ ಒಂದು ಸಂಭವನೀಯ ಪ್ರಬಂಧ. ಭಾರತದ ಅಭಿವೃದ್ಧಿಯಲ್ಲಿ ಡಿಜಿಟಲೀಕರಣದ ಪಾತ್ರ, ಡಿಜಿಟಲೈಸೇಷನ್ ನಿಮಗೆ ಗೊತ್ತೇ ಇದೆ.
ಡಿಜಿಟಲ್ ಪ್ರತಿಯೊಂದ್ರೂ ಈಗ ಆನ್ಲೈನ್ ಮಾರ್ಕೆಟಿಂಗ್ ಆಗಲಿ ಯಾವುದೇ ರೀತಿ ಆಗಲಿ ಇಂಡಿಯಾ ಹಾಟ್ ಇಶ್ಯೂನಲ್ಲಿದೆ. ಸೊ ಹಿಂಗಾಗಿ it may be a important essay. Next multipolar world, ಬಹುದ್ರವೀಯ ಜಗತ್ತು ಮತ್ತು ಭಾರತದ ವಿದೇಶಾಂಗ ನೀತಿ. ನಮ್ಮ ಭಾರತ ರಷ್ಯಾ ಜೊತೆ ಆಗಲಿ, ಬರೀ ಅಮೇರಿಕಾ ಜೊತೆ ಆಗಲಿ, ಯೂನಿಪೋಲಾರ್ ವರ್ಲ್ಡ್ ಕಾನ್ಸೆಪ್ಟ್ ಇಲ್ಲ ನಮ್ಮಲ್ಲಿ. ಮಲ್ಟಿಪೋಲಾರ್, ಎಲ್ಲ ದೇಶಗಳನ್ನು ಸಮಾನವಾಗಿ ಸ್ವೀಕರಿಸ್ತೀವಿ ನಾವು. ಆದರೆ ಕೆಲವರು ಬರೀ ನಾವೀಗ we are orienting towards USA ಅಂತ ಹೇಳ್ತಿದ್ದಾರೆ. ಆದರೆ ನಮ್ಮ ಕಂಟ್ರಿ ಇಲ್ಲ, ಆ ಥರ ಇಲ್ಲ ಅಂತ ಸಮರ್ಥಿಸ್ತಾ ಇದೆ. ಇದ್ರ ಬಗ್ಗೆ ಕೂಡ ಎಸ್ಸೆ ಬರ್ಬೋದು. ನೆಕ್ಸ್ಟ್ ಮಾನವ ಜನಾಂಗದ ಮೇಲೆ ಭಯೋತ್ಪಾದನೆಯ ಕರಾಳ ಪರಿಣಾಮಗಳು. ಟೆರರಿಸಂ ಬಗ್ಗೆ ನಿಮ್ಗೆ ಗೊತ್ತೇ ಇದೆ. ಇತ್ತೀಚಿನ ವರ್ಷಗಳಂತೂ ಭಯಾನಕ. ಸಿರಿಯಾ, ಇರಾಕ್, ಅಫ್ಘಾನಿಸ್ತಾನ, ಪಾಕಿಸ್ತಾನದಂಥ ದೇಶಗಳಲ್ಲಿ ಅತಿ ಹೆಚ್ಚವಾಗಿ ನಡೀತಾ ಇದೆ ಟೆರರಿಸಂ. ಸೊ ಇದು ಭಾರತದ ಮೇಲೆ ಖಂಡಿತ ಪ್ರಭಾವ ಬೀರ್ತಾ ಇದೆ. Next one road one belt initiative, ಇದು ಚೈನಾದವರು ಇನಿಷಿಯೇಟ್ ಮಾಡ್ತಿದ್ದಾರೆ. ಆ ಭಾರತದ ಸಾವರ್ನಿಟಿಗೆ ಧಕ್ಕೆ ಬರ್ತದೆ, ಯಾಕಂದರೆ ಭಾರತದ ಮೂಲಕ ಅವ್ರು ಮಾಡ್ತಾ ಇರೋ ರೋಡ್ ಕೂಡ ಹಾದು ಹೋಗ್ತಾ ಇದೆ. ಹಾಗಾಗಿ it may be a important essay. Next ಏಕರೂಪ ನಿವೃತ್ತಿ ವೇತನ, ಇದು ಮಾಜಿ ಸೈನಿಕರಿಗಾಗಲಿ ಸೈನಿಕರಿಗೆ ವೇತನನ ಜಾಸ್ತಿ ಮಾಡಬೇಕು ಅಂತ ಇಶ್ಯೂ ಲಾಸ್ಟ್ 1-2 ಇಯರ್ಸಿಂದ ಇದೆ. ಇನ್ನೂ ಕಂಪ್ಲೀಟಾಗಿ ಇಂಪ್ಲಿಮೆಂಟ್ ಮಾಡಲಿಕ್ಕಾಗಿಲ್ಲ. ಯಾಕಾಗಿಲ್ಲ, ಅದ್ರ ಅನುಕೂಲತೆಗಳು ಅನಾನುಕೂಲತೆಗಳ ಬಗ್ಗೆ ಕೇಳ್ಬೋದು. ಸೊ ಹಾಗಾಗಿ ಇದು ಒಂದು ಇಂಪಾರ್ಟೆಂಟ್ ಎಸ್ಸೆ. ಭಾರತದ ಆರ್ಥಿಕ ವ್ಯವಸ್ಥೆಯ ಮೇಲೆ ಕಪ್ಪು ಹಣದ ಪರಿಣಾಮಗಳು. ಈ ಸರ್ಕಾರ ಏನು ಬಂದಿದೆ ಇತ್ತೀಚೆಗೆ, they are more concentrating on black money. ಹಾಗಾಗಿ ಇದು ಇಂಪಾರ್ಟೆಂಟು. ಅದ್ರ ಬ್ಲ್ಯಾಕ್ ಮನಿ ಹೇಗೆ ನಡೀತಾ ಇದೆ, ಹೇಗೆ ಕಂಟ್ರೋಲ್ ಮಾಡ್ತಿದೆ, ಯಾವ್ಯಾವ ಮೆಜರ್ ತೊಗೊಂಡಿದ್ದಾರೆ. So it is important. Next demonetisation, ಅನಾಣ್ಯೀಕರಣ ಮತ್ತು ಅದರ ಪರಿಣಾಮಗಳು. ಪೋಸ್ಟ್ ಡಿಮಾನಿಟೈಸೇಷನ್ ಆದಮೇಲೆ ಏನಾಯಿತು, ಯಾವಾಗಾಯಿತು, ಅದರಿಂದ ಏನೇನು ಪರಿಣಾಮಗಳಾದವು, ಏನಾದರೂ ಟೆರರಿಸಮ್ ಬಗ್ಗೆ ಆಗಲಿ ಇದಾಯ್ತಾ, ಇಶ್ಯೂಸ್ ಆಯಿತಾ ಅನ್ನೋದ್ರ ಬಗ್ಗೆ ಇದು ಕೂಡ ಒಂದು ಇಂಪಾರ್ಟೆಂಟ್ ಎಸ್ಸೆ ಆಗುತ್ತೆ. ಅಂತಾರಾಜ್ಯ ನದಿ ವಿವಾದಗಳ ಬಗ್ಗೆ ಪರಿಶೀಲನೆ. ಇವಾಗ ಸುಮಾರು ನದಿಗಳ ಜೋಡಣೆ ಆಗಲಿ, ರಾಜ್ಯ ರಾಜ್ಯಗಳ ನಡುವೆ ನದಿಗಳ ವಿವಾದಗಳು ತುಂಬ ಭುಗಿಲಿದ್ದಾವೆ. ಎಕ್ಸಾಂಪಲ್ ಕಾವೇರಿ ವಿವಾದ, ಕೃಷ್ಣ ಆಗಲಿ. ಈಗ ಏನು ಮಾಡ್ತಿದ್ದಾರೆ ಅಂದರೆ ಒಂದೇ ನ್ಯಾಯಾಂಗದಡಿ ಎಲ್ಲ ಅಂತಾರಾಜ್ಯ ನದಿ ವಿವಾದಗಳನ್ನ ತಂದು ಪರಿಹರಿಸಬೇಕು ಅಂತ ಮಾಡ್ತಿದ್ದಾರೆ. ಸೊ ಹಾಗಾಗಿ ಇದು ಕೂಡ ಒಂದು ಇಂಪಾರ್ಟೆಂಟ್ ಎಸ್ಸೆ ಆಗುತ್ತೆ. ನೆಕ್ಸ್ಟ್ ಮೇಕ್ ಇನ್ ಇಂಡಿಯಾ, ಇದಂತೂ ಈ ಸರ್ಕಾರ ಜಾರಿಗೆ ತಂದಿರೋ ಒಂದು ಹೊಸ ಇನಿಷಿಯೇಟಿವು. ಸೊ ಇದರಲ್ಲಿ ಮ್ಯಾನುಫ್ಯಾಕ್ಚರಿಂಗ್ ಸೆಕ್ಟರ್ಗೆ ಹೇಗೆ ಮಹತ್ವ ಕೊಟ್ಟಿದ್ದಾರೆ, ನಮ್ಮ ದೇಶ ಹೇಗೆ ಮ್ಯಾನುಫ್ಯಾಕ್ಚರಿಂಗ್ನ ಯೂಸ್ ಮಾಡಿಕೊಂಡು ಡೆವಲಪ್ ಆಗಬೇಕು ಅಂತ ತುಂಬ ಇಶ್ಯೂಸ್ ಇದೆ. ಇದರಲ್ಲಿ ಯಾವ್ಯಾವ ಸೆಕ್ಟರ್ಸ್ ಬರ್ತವೆ, ಹೇಗೆ ಇನಿಷಿಯೇಟಿವ್ ಮಾಡಿ ಡೆವಲಪ್ ಮಾಡ್ಬೋದು, ಅಂತ ಇದೆ. ಸೊ ಹಾಗಾಗಿ it can be also an important essay. ಮತ್ತು ಇದ್ರ ಬಗ್ಗೆ ಪ್ರತಿಯೊಂದು ಎಸ್ಸೆಗಳ ಬಗ್ಗೆ ನಾನು ಮತ್ತು ನನ್ನ ತಂಡದವರು ಎಕ್ಸ್ಪ್ಲೈನ್ ಮಾಡ್ತೀವಿ. ಸೊ ಹಾಗಾಗಿ ನಿಮಗೆ ಏನೇನು ರಿಕ್ವೈರ್ಮೆಂಟ್ ಬೇಕು, ಯಾವ್ಯಾವ ಎಸ್ಸೆಗಳು ಬೇಕು, ಮತ್ತು ನಮ್ಮ ವಿಚಾರ ವಿನಿಮಯದ ಇದ್ರ ಬಗ್ಗೆ ನೀವು ಕಮೆಂಟ್ ಮಾಡಿ, ಅನಿಸಿಕೆಗಳನ್ನ ಹೇಳಿ, ಏನಾದರೂ ಇಂಪ್ರೂವ್ಮೆಂಟ್ಸ್ ಇದ್ದರೆ ದಯವಿಟ್ಟು ಹೇಳಿ. ಮತ್ತು ನಿಮಗೆ ಒಂದು ಹೊಸ ಟೆಕ್ನಿಕ್ ಕೂಡ ನಾನು ಹೇಳ್ಕೊಡ್ತೀನಿ, ಬ್ರೈನ್ ಸ್ಟಾರ್ಮಿಂಗ್. ವಿತಿನ್ 1 or 2 ಮಿನಿಟ್ಸಲ್ಲಿ ಹೇಗೆ ನೀವು ಬರೆಯೋ ಹೋಲ್ ಪಿಕ್ಚರ್, ಹೋಲ್ ಎಸ್ಸೆನ ವಿತಿನ್ 2 ಮಿನಿಟ್ಸಲ್ಲಿ ಎಲ್ಲ ಕಂಪೈಲ್ ಮಾಡಿ ವಿತಿನ್ ವರ್ಡ್ಸಲ್ಲಿ ಬರ್ಕೊಂಡು ಹೆಂಗೆ ಎಕ್ಸಿಕ್ಯೂಟ್ ಮಾಡ್ಬೋದು ಅನ್ನೋ ಒಂದು ಬ್ರೈನ್ ಸ್ಟಾರ್ಮಿಂಗ್ ಕೂಡ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ಕೊಡ್ತೀನಿ. ದಯವಿಟ್ಟು ಕಮೆಂಟ್ ಮಾಡಿ ಮತ್ತು ನಮ್ಮ ಚಾನಲ್ಗೆ Subscribe ಮಾಡಿ. ಧನ್ಯವಾದಗಳು.